ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವೀಕ್ಷಕರೇ, ಇವತ್ತು ನಾನು ಗರ್ಭಿಣಿ ಮಹಿಳೆಯರು ಯಾವ ಕೆಲಸ ಹಾಗೂ ಮಹಿಳೆಯರು ಯಾವ ಪೂಜೆ ಮಾಡಬಾರ್ದು, ಯಾವ ಜಾಗಕ್ಕೆ ಹೋಗಬಾರ್ದು ಅನ್ನೋದರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕೆಲವೊಬ್ಬರು ನನಗೆ ತುಂಬ ದಿವಸದಿಂದ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ, ಹೆಣ್ಣು ಮಗುವನ್ನು ಪಡೆಯೋದಕ್ಕೆ ಏನು ಮಾಡಬೇಕು ಅಂತ. ನೋಡಿ, ಹೆಣ್ಣು ಮಗು ಪಡೆಯೋದಕ್ಕೆ ಏನು ಮಾಡಬೇಕು ಅಂದರೆ ನೀವು ಲಲಿತಾ ಸಹಸ್ರನಾಮವನ್ನು ನೀವು ಪ್ರತಿದಿನ ಕೇಳಬೇಕಾಗತ್ತೆ. ನೋಡಿ, ದುರ್ಗಾ ಮಾತೆಯನ್ನು ಸ್ಮರಿಸ್ಕೊಂಡು ದುರ್ಗಾ ಮಾತೆ ಹತ್ರ ಒಂದು ಬೇಡಿಕೊಳ್ಳಿ, ನನಗೆ ಹೆಣ್ಣು ಮಗುವನ್ನು ಕರುಣಿಸು ತಾಯಿ ಅಂತ. ನೀವು ಬಹುಶಃ ಆ ತಾಯಿ ನಿಮ್ಮ ಭಕ್ತಿಗೆ ಒಲಿದು ತಾಯಿನೇ ನಿಮ್ಮ ಮನೆಗೆ ಹೆಣ್ಣಿನ ರೂಪದಲ್ಲಿ ಬಂದರೂ ಬರಬಹುದು. ಇನ್ನು ನಮ್ಮ ಇವತ್ತಿನ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಕೆಲ ಗರ್ಭಿಣಿ ಹೆಣ್ಮಕ್ಕಳು ಏನಂದರೆ ಕೆಲ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಅವರು ಮಾಡಿರೋದು ಸಣ್ಣ ಪುಟ್ಟ ತಪ್ಪುಗಳೇ ಹೌದು, ಆದರೆ ಅದರಿಂದ ದೊಡ್ಡ ದೊಡ್ಡಂತಹ ನಷ್ಟವನ್ನು ಅವರು ಅನುಭವಿಸಬೇಕಾಗತ್ತೆ. ನೋಡಿ, ಗರ್ಭಿಣಿಯರಿಗೆ ತೊಂದರೆ ಆದರೆ ಅಲ್ಲಿ ಬರೀ ಒಬ್ಬ ಹೆಣ್ಣು ಮಗಳಿಗೆ ಅಷ್ಟೇ ತೊಂದರೆ ಆಗೋದಿಲ್ಲ, ಜೊತೆ ಅವರಲ್ಲಿ ಇರುವಂತಹ ಮಗುಗೂ ಕೂಡ ತೊಂದರೆಯನ್ನು ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಣು ಮಗಳು ಗರ್ಭಿಣಿ ಇದ್ದಾಗ ತುಂಬ ಅಂದರೆ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮನೆಯಲ್ಲಿ ಕೆಲವ್ರ ಮನೆಯಲ್ಲಿ ಹಿರಿಯರು ಇರ್ತಾರೆ, ಹಿರಿಯರಿದ್ದರೆ ಅವರೆಲ್ಲರೂ ಹೇಳಿರ್ತಾರೆ ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲವೂ ಕೂಡ ಅವರಿಗೆ ತಿಳಿಸ್ಕೊಟ್ಟಿರ್ತಾರೆ. ಮನೆಯಲ್ಲಿ ಹಿರಿಯರು ಇರೋದಿಲ್ಲ, ಅವರು ಗೊತ್ತಿಲ್ಲದೇನೋ ಗೊತ್ತಿದ್ದೋ ಕೆಲ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ. ಸೊ ಅಂಥವರಿಗೆ ಇಲ್ಲಿ ಆ ತಪ್ಪುಗಳನ್ನು ಮಾಡಬೇಡಿ ಅಂತ ನಾನು ಇಲ್ಲಿ ಒಂದು ವಿವರಣೆಯಾಗಿ ಕ್ಲಿಯರಾಗಿ ಅವರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಮಾಡುವಂತಹ ತಪ್ಪಿನಿಂದ ನಿಮ್ಮ ಮಗು ತೊಂದರೆ ಒಳಗಾಗುತ್ತೆ. ಹಾಗಾಗಿ ಕೆಲ ತಪ್ಪುಗಳು ಸ್ತ್ರೀಯರು ಮಾಡಲೇಬಾರದು. ಇನ್ನು ಸಾಕಷ್ಟು ಜನ ನನಗೆ ಪ್ರಶ್ನೆ ಕೇಳ್ತಾ ಇದ್ರಿ, ನಾನು ಪೂಜೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದಾಗ ನಾನು ಗರ್ಭಿಣಿ ಮೇಡಮ್, ನಾನು ಈ ಪೂಜೆಯನ್ನು ಮಾಡ್ಬೋದು ಅಂತ. ನೋಡಿ, ಯಾವ ಪೂಜೆ ಮಾಡಬಾರ್ದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಎಲ್ಲಾದರೂ ಹೋಮ ಹವನ ನಡೀತಾ ಇದ್ದರೆ ಅಂತಹ ಸ್ಥಳಕ್ಕೆ ಗರ್ಭಿಣಿ ಸ್ತ್ರೀಯರು ಹೋಗಬಾರ್ದು. ಇವಾಗ ಮನೆ ಪೂಜೆ ಇರುತ್ತೆ, ಇನ್ನು ಎಲ್ಲಾದರೂ ಹೋಮ ಹವನ ಇಟ್ಕೊಂಡಿರ್ತಾರೆ, ಅಂತಹ ಜಾಗದಲ್ಲಿ ನೀವು ಹೋಗಬೇಡಿ. ನಿಮಗೆ ಹೋಗಲೇಬೇಕು ಅಂತಾದರೆ ಹೋಮ ಹವನ ಎಲ್ಲವೂ ಮುಗಿದಾದ ನಂತರ ಹೋಗಿ ನಮಸ್ಕಾರವನ್ನು ಮಾಡಿಕೊಂಡು ಬನ್ನಿ. ಇನ್ನು ಹೋಮ ಯಜ್ಞ ನಡೆಯುವಾಗ ಗರ್ಭಿಣಿ ಸ್ತ್ರೀಯರು ಆ ಜಾಗಕ್ಕೆ ಹೋಗಲೇಬೇಡಿ.
ಇನ್ನು ನೋಡಿ, ಮನೆ ಕನ್ಸ್ಟ್ರಕ್ಷನ್ ಅಂದರೆ ಮನೆ ಕೆಲಸ ನಡೀತಾ ಇರುತ್ತೆ, ಇನ್ನೂ ಮನೆ ಕಂಪ್ಲೀಟ್ ಆಗಿರೋದಿಲ್ಲ, ಆ ಮನೆ ಪೂಜೆ ಕೂಡ ಆಗಿರೋದಿಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಅಂತಹ ಜಾಗದಲ್ಲಿ ಗರ್ಭಿಣಿ ಸ್ತ್ರೀಯರು ಕಾಲಿಡಲೇಬೇಡಿ, ಅದು ಅಷ್ಟೊಂದು ಒಳ್ಳೆಯದಲ್ಲ. ನೋಡಿ, ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ನಿಮಗೆ ಅದನ್ನು ಹೇಳೇ ಹೇಳಿರ್ತಾರೆ. ಇನ್ನು ಯಾರ ಮನೆಯಲ್ಲಿ ಹಿರಿಯರಿಲ್ಲ ಅವ್ರಿಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಹೊಸ ಮನೆ ಕನ್ಸ್ಟ್ರಕ್ಷನ್, ಇನ್ನೂ ಮನೆ ನಡೀತಾ ಇದೆ, ಕಟ್ತಾ ಇದ್ದಾರೆ, ಅಂತಹ ಜಾಗಕ್ಕೆ ಗರ್ಭಿಣಿಯಾದಂಥ ಹೆಣ್ಮಕ್ಳು ಕಾಲಿಡಲೇಬೇಡಿ. ಒಂದು ವಿಷಯ ನೋಡಿ, ನೀವೇನಾದರೂ ಮನೆ ಯಜಮಾನಿ ಗರ್ಭಿಣಿ ಇದ್ದರೆ, ಇವಾಗ ಮನೆ ಯಜಮಾನ ಆ ಸಮಯದಲ್ಲಿ ಹೊಸ ಮನೆಯನ್ನು ಖರೀದಿ ಮಾಡಬಾರ್ದು. ನೋಡಿ, ಶಾಸ್ತ್ರದಲ್ಲಿ ಕೂಡ ಹೇಳ್ತಾರೆ, ಗರ್ಭಿಣಿ ಹೆಣ್ಣು ಮಗಳು ಇರುವಾಗ ಹೊಸ ಮನೆ ತಗೊಳ್ಬಾರ್ದು ಅಂತ. ಹಾಗಾಗಿ ಹೊಸ ಮನೆ ತಗೊಳ್ಳೋದು ಅಷ್ಟೊಂದು ಶುಭವಲ್ಲ. ಇನ್ನು ಗರ್ಭಿಣಿ ಸ್ತ್ರೀಯರು ಯಾವ ಪೂಜೆಯನ್ನ ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಗರ್ಭಿಣಿ ಸ್ತ್ರೀಯರು ನಾಗರ ಪೂಜೆಯನ್ನ ನೀವು ಮಾಡಬಾರ್ದು. ಗರ್ಭಿಣಿ ಇದ್ದಾಗ ನಾಗರ ಪೂಜೆಯನ್ನ ಮಾಡಲಿಕ್ಕೆ ಹೋಗಲೇಬೇಡಿ. ಬೇಕಿದ್ರೆ ನೀವು ಸುಮ್ಮನೆ ನನ್ನ ದೂರಿಂದ ನಮಸ್ಕಾರ ಮಾಡ್ಕೊಳ್ಬಹುದು, ಆದರೆ ನಾಗರ ಪೂಜೆಯನ್ನ ಮಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಇನ್ನು ನದಿ ಸ್ನಾನ, ನದಿಗೆ ಸ್ನಾನಕ್ಕೆ ಹೋಗೋದಾಗಲಿ, ಸಮುದ್ರದಲ್ಲಿ ಸ್ನಾನ, ಸಮುದ್ರ ಹತ್ರ ಹೋಗೋದಾಗಲಿ ನೀವು ಗರ್ಭಿಣಿ ಇದ್ದರೆ ಅದನ್ನು ಮಾಡಲೇಬೇಡಿ. ಗರ್ಭಿಣಿ ಇದ್ದವರು ನದಿ ಸ್ನಾನ, ಸಮುದ್ರ ಸ್ನಾನವನ್ನು ಮಾಡಬಾರ್ದು. ನಂತರ ಅದರಲ್ಲೂ ಸಂಜೆ ಆದ ನಂತರ ನೀರಿನ ಹತ್ತಿರ ಅಂದರೆ ನದಿ ಹತ್ತಿರ, ಸಮುದ್ರದ ಹತ್ರ ಹೋಗಲೇಬೇಡಿ. ಸಂ ಇನ್ನು ಸಂಜೆ ಆದ ನಂತರ ಆಲದ ಮರ ಹತ್ರ, ಹುಣಸೆ ಮರ ಹತ್ರ, ಇವಾಗ ಪಾರ್ಕಿಗೆ ಅಂತ ನೀವು ವಾಕಿಂಗ್ ಎಲ್ಲ ಹೋಗ್ತಾ ಇರ್ತೀರ ಗರ್ಭಿಣಿ ಹೆಣ್ಮಕ್ಳು. ಸೊ ನೋಡಿ, ಅದರಲ್ಲೂ ಗಿಡದ ಹತ್ತಿರ ಅಂದರೆ ಆಲದ ಮರ ಆಗಿರ್ಬೋದು, ಹುಣಸೆ ಮರ ಆಗಿರ್ಬೋದು, ಯಾವುದೇ ದೊಡ್ಡ ದೊಡ್ಡ ಮರ ಇದ್ದರೆ ಅರಳಿ ಮರ, ಅದರ ಹತ್ರ ಸಂಜೆ ಆದ ನಂತರ ಹೋಗಬೇಡಿ. ಇನ್ನು ಅರಳಿ ಮರಕ್ಕೆ ನೀವು ಪ್ರದಕ್ಷಿಣೆಯನ್ನು ಹಾಕಬೇಕು, ನಮಸ್ಕಾರವನ್ನು ಮಾಡಬೇಕು ಅಂದರೆ ನೀವು ಬೆಳಗಿನ ಜಾವದಲ್ಲಿ ಅರಗಿಡ ಬೆಳಗಿನ ಜಾವದಲ್ಲಿ ಅರಳಿ ಮರಕ್ಕೆ ನೀವು ಪ್ರದಕ್ಷಿಣೆಯನ್ನು ಹಾಕಬಹುದು, ನಮಸ್ಕಾರವನ್ನು ಮಾಡಬಹುದು. ಇನ್ನು ಸಂಜೆ ಆದ ನಂತರ ಹುಣಸೆ ಮರದ ಹತ್ರ, ಬೇವಿನ ಮರದ ಹತ್ರ, ಅರಳಿ ಮರದ ಯಾವುದೇ ದೊಡ್ಡ ದೊಡ್ಡ ಮರ ಇರಲಿ, ಆ ಮರಗಳ ಹತ್ರ ಹೋಗಬೇಡಿ. ಯಾಕೆ ಅಂತ ಕೇಳಿದ್ರೆ ಅದಕ್ಕೆ ಒಂದು ಕಾರಣವಿದೆ. ಆ ಕಾರಣವೇನೆಂದರೆ ನೋಡಿ, ಸಂಜೆ ಆದ ನಂತರ ಎಲ್ಲ ಹಕ್ಕಿ ಪಕ್ಕಿಗಳು ತಮ್ಮ ಗೂಡನ್ನು ಸೇರ್ಕೊಳ್ತವೆ. ನೋಡಿ, ಅದರಲ್ಲಿ ಬಾವಲಿ, ಬಾವಲಿ ಇದು ನಿಮ್ಮ ಏನಾದರೂ ಬಾವಲಿ ಇದು ಗರ್ಭಿಣಿ ಯಾರಿರ್ತಾರಲ್ವ, ಹೆಣ್ಣು ಮಕ್ಕಳ ತಲೆ ಮೇಲಿಂದ ಹಾರಿಕೊಂಡು ಹೋಗ್ಬಿಟ್ರೆ ಏನಾಗುತ್ತೆ ಅಂದರೆ ಹುಟ್ಟೋ ಮಗುವಿಗೆ ತೊಂದರೆಯಾಗುತ್ತೆ. ಅದು ಯಾವ ಥರ ಅಂದರೆ ನೋಡಿ, ಹುಟ್ಟು ಹುಟ್ಟೋ ಮಗು ಏನಿದೆ ಇದು ಹುಟ್ಟಿದ ನಂತರ ತಲೆ ದಪ್ಪ, ಕೈಕಾಲು ಸಣ್ಣ ಈ ಥರ ಆಗುವಂತಹ ಸಂಭವಗಳು ಜಾಸ್ತಿ ಇರುತ್ತವೆ. ಸೊ ನಿಮ್ಗೆ ಏನಾದರೂ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಇದನ್ನು ನಿಮಗೆ ಹೇಳೇ ಹೇಳಿರ್ತಾರೆ, ಪ್ರತಿಯೊಂದೆಲ್ಲ ಗೊತ್ತಿಲ್ಲ ಅವರಿಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸಂಜೆ ಆದ ನಂತರ ಗಿಡ ಮರಗಳ ಹತ್ರ ಹೋಗಬೇಡಿ. ಇನ್ನೂ ಒಂದು ಮಹತ್ವವಾದ ಸೂಚನೆಯನ್ನು ಹೇಳ್ತೀನಿ ನೋಡಿ, ನೀವೇನಾದರೂ ಗರ್ಭಿಣಿ ಇದ್ದರೆ ಎಲ್ಲಾದರೂ ಹೊರಗಡೆ ಹೋಗಬೇಕು, ಈವನ್ ಹಾಸ್ಪಿಟ್ಲ್ಗಾದರೂ ಹೋಗ್ಬ ಹೋಗುವಾಗ ನೀವೇನು ಮಾಡಬೇಕಂದ್ರೆ ನಿಮ್ಮ ಕೈಯಲ್ಲಿ ಒಂದು ನಿಂಬೆ ಹಣ್ಣನ್ನು, ಚಿಕ್ಕದಾದರೂ ಪರವಾಗಿಲ್ಲ, ಒಂದು ಚಿಕ್ಕ ನಿಂಬೆ ಹಣ್ಣನ್ನು ಯಾವಾಗಲೂ ನಿಮ್ಮ ಪರ್ಸಿನಲ್ಲಿ ಇಟ್ಕೋಬೇಕು. ಯಾಕೆ ಅಂತ ಕೇಳಿದ್ರೆ ನೋಡಿ, ನಿಂಬೆ ಹಣ್ಣನ್ನು ನಿಮ್ಮ ಹತ್ತಿರ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಗಾಳಿ ಅಂದರೆ ಭೂತ ಪ್ರೇತಗಳಿರ್ತವೆ, ಅದು ಯಾವುದು ನಿಮ್ಮ ಹತ್ರ ಬರೋದಿಲ್ಲ. ಇವಾಗ ಹೇಳ್ತಾರೆ ಗರ್ಭಿಣಿ ಸ್ತ್ರೀಯರಿಗೆ ಜಾಸ್ತಿ ಗಾಳಿ ಭೂತ ಈ ಥರ ಬಡ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಏನು ಮಾಡಬೇಕಂದ್ರೆ ನಿಮ್ಮ ಹತ್ತಿರ ನೀವು ಒಂದು ಸಣ್ಣದಾದ ಅಂತಹ ನಿಂಬೆ ಹಣ್ಣನ್ನು ನೀವು ಹಸ್ ನಿಂಬೆ ಹಣ್ಣನ್ನು ನೀವು ಇಟ್ಕೊಳ್ಬೇಕು. ಹಸಿರಾದರೂ ಪರವಾಗಿಲ್ಲ, ಹಳದಿ ಬಣ್ಣದ್ದಾದರೂ ಪರವಾಗಿಲ್ಲ, ನಿಮ್ಮ ಹತ್ತಿರ ಒಂದು ನಿಂಬೆ ಹಣ್ಣನ್ನು ಇಟ್ಕೊಳ್ಳಿ. ಜೊತೆಗೆ ಇನ್ನೂ ನಾವು ಪಾಲಿಸ್ತಿರುವಂಥದ್ದು, ನಾವು ನಿಂಬೆ ಹಣ್ಣನ್ನು ಕೂಡ ಇಟ್ಕೊಂಡು, ನಮ್ಮ ಮನೆಯಲ್ಲಿ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಹತ್ರ ನಿಂಬೆ ಹಣ್ಣನ್ನು ಕೂಡ ಇಟ್ಕೊಳ್ತಾ ಇದ್ವಿ. ಜೊತೆ ವಿಭೂತಿ ಇರುತ್ತಲ್ವ, ವಿಭೂತಿಯ ಒಂದು ತುಂಡನ್ನು ಕೂಡ ನಿಮ್ಮ ಹತ್ರ ನೀವು ಪರ್ಸಿನಲ್ಲಿ ಅಥವಾ ನಿಮ್ಮ ಕರ್ಚಿಪಲ್ಲಿ ನೀವು ಕಟ್ಕೊಂಡು ಇಟ್ಕೋಬೇಕು. ಏನಾಗುತ್ತೆ ಅಂದರೆ ನೋಡಿ, ಗಾಳಿ ಭೂತ ಪ್ರೇತ ಇದು ಗರ್ಭಿಣಿ ಹೆಣ್ಣು ಮಕ್ಕಳ ಮೇಲೆ ಕೆಟ್ಟದಾದಂತಹ ಪರಿಣಾಮವನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಒಂದು ನಿಂಬೆ ಹಣ್ಣು ಅಥವಾ ಇಲ್ಲಾಂದರೆ ಒಂದು ವಿಭೂತಿ ತುಂಡನ್ನು ನೀವು ಜೊತೆಯಲ್ಲಿ ಇಟ್ಕೊಳ್ಳೋದು ತುಂಬ ಅಂದರೆ ತುಂಬ ಸೂಕ್ತವಾದದ್ದು. ಇವನ್ ನೀವು ಎಲ್ಲಿಗೋ ಎಲ್ಲಿಯಾದರೂ ಹೋಗಿ ಪರವಾಗಿಲ್ಲ, ಇವಾಗ ಹಾಸ್ಪಿಟ್ಲಿಗೆ ಆದರೂ ಮಂತ್ಲಿ ಹೋಗಬೇಕೇ ಆಗುತ್ತೆ ಗರ್ಭಿಣಿಯರು. ಆ ಹೋಗುವಾಗ ಕೂಡ ನೀವು ಇಟ್ಕೊಳ್ಳಿ. ಇನ್ನು ಹೊರಗಡೆ ಮತ್ತೊಂದು ಕಡೆ ಎಲ್ಲೇ ಏನೋ ಕೆಲಸ ಇರುತ್ತೆ, ಅಲ್ಲಿ ಹೊರಟಿದ್ದೀರ, ಆವಾಗಲಾದರೂ ಯಾವಾಗಲೂ ಇಟ್ಕೊಂಡ್ಬೇಡಿ, ನಿಮ್ಮ ಪರ್ಸಲ್ಲಿ ನೀವು ಇಟ್ಕೊಂಡ್ಬಿಡಿ. ಅದರಿಂದ ಗಾಳಿ ಭೂತದಿಂದ ಮಾಡುವಂಥ ಕೆಟ್ಟ ಪರಿಣಾಮಗಳು ಯಾವುದೂ ಕೂಡ ನಿಮಗೆ ಮುಟ್ಟೋದಿಲ್ಲ, ನಿಮಗೂ ಮುಟ್ಟೋದಿಲ್ಲ ಹಾಗೂ ಮಗುವು ಕೂಡ ಮುಟ್ಟೋದಿಲ್ಲ. ಗರ್ಭಿಣಿ ಸ್ತ್ರೀಯರು ನಾಗರ ಪೂಜೆ ಒಂದು ಬಿಟ್ಟು ಬೇರೆ ಎಲ್ಲ ಪೂಜೆಗಳನ್ನು ಮಾಡಿದ್ರೆ ಪರವಾಗಿಲ್ಲ. ನೋಡಿ, ನಿಮ್ಮ ಅನುಕೂಲ ತಕ್ಕಂಗೆ ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಆಗುತ್ತೆ, ಯಾವ ರೀತಿ ಮಾಡೋ ಹಾಗಾಗುತ್ತೆ, ನೀವು ಆ ಥರ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಗರ್ಭಿಣಿ ಇದ್ದೀರಾ ಅಂತ ಯಾವುದೇ ಪೂಜೆಯನ್ನು ಮಾಡೋ ಹಾಗಿಲ್ಲ ಅಂತೇನಿಲ್ಲ, ಗರ್ಭಿಣಿಯರು ಕೂಡ ಪೂಜೆಗಳನ್ನು ಮಾಡಬಹುದು, ಏನು ತಪ್ಪಿಲ್ಲ. ಅದರಿಂದ ಪೂಜೆ ಮಾಡೋದ್ರಿಂದ ಒಳ್ಳೆ ಎನರ್ಜಿ ನಮ್ಮ ಹತ್ರ ಸಿಗುತ್ತೆ, ನಮಗೂ ಸಿಗುತ್ತೆ, ನಮ್ಮ ಮಗುಗೂ ಸಿಗುತ್ತೆ. ಇನ್ನೂ ಒಂದು ಮಹತ್ವವಾದ ವಿಚಾರವನ್ನು ನಾನು ಹೇಳ್ತೀನಿ ನೋಡಿ. ಇದು ಕೂಡ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ನನಗೆ ಹೇಳ್ತಾ ಇದ್ರು ನಾನು ಗರ್ಭಿಣಿ ಇರುವಾಗ. ನೋಡಿ, ಇವಾಗ ಯಾರಾದರೂ ನಿಮ್ಮ ಮನೆಗೆ ಊರಿಂದ ಬರ್ತಾ ಇರ್ತಾರೆ ಗೆಸ್ಟು, ನೀವು ಇವಾಗ ಬಂದಿರ್ತಾರೆ. ಬರುವಾಗ ನೀವೇನು ಮಾಡ್ತೀರ ಅಂದರೆ, ಬಂದಿದ್ದೀರ ಅವ್ರು ಬಂದಿದ್ದಾರೆ ಅಂತ ಮಾತಾಡ್ಸೋಕ್ಕೆ ನೀವೇ ಫಸ್ಟು ಬಾಗಿಲುವರೆಗೂ ಹೋಗ್ತೀರ. ಆ ಥರ ಮಾಡಲೇಬೇಡಿ. ಯಾಕಂದರೆ ಹೊರಗಿಂದ ಬರ್ತಾ ಇರ್ತಾರೆ, ಅವರು ಬರ್ತಾ ಇರುವಾಗ ಏನಾಗುತ್ತೆ ಅಂದರೆ ಗಾಳಿ ಧೂಳಿಗಳಂತ ಇದ್ದೇ ಇರುತ್ತೆ ಏನೋ ನಿಮ್ಮ ಮನೆಯಲ್ಲಿ. ಸೊ ಆ ಥರ ಮಾಡಬೇಡಿ. ಯಾರಾದರೂ ಬರ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾದರೆ ನೀವು ಅವ್ರ ಎದುರುಗಡೆ ಮನೆಯಲ್ಲಿ ಹಾಲಲ್ಲಿ ಎಲ್ಲ ಕೂತ್ಕೊಳ್ಳೋದು ಮಾಡಬೇಡಿ. ಯಾಕೆ ಅಂದರೆ ಅವರ ಜೊತೆ ನೆಗೆಟಿವ್ ಎನರ್ಜಿ ಕೂಡ ಮನೆಯೊಳಗೆ ಬರುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹೊರಗಡೆಯಿಂದ ಮನೆಗೆ ಬಂದ ಮೇಲೆ ಯಾಕೆ ಹಿಂದಿನ ಕಾಲದಲ್ಲಿ ಜನರು ಮೊದಲು ಕೈ ಕಾಲುಗಳನ್ನು ತೊಳೆದುಕೊಂಡು ಒಳಗೆ ಬರ್ತಾಯಿದ್ರು ಅಂತ ಯಾಕೆ ಅಂತ ಅನ್ನೋದಾದರೆ ನೋಡಿ, ಹೊರಗಡೆಯಿಂದ ಬರುವಾಗ ಅವ್ರ ಜೊತೆ ಕೆಟ್ಟ ಎನರ್ಜಿ ಕೂಡ ಬರುವಂಥ ಚಾನ್ಸಸ್ಸು ಇದ್ದೇ ಇರುತ್ತೆ. ಅವರು ನೋಡಿ ಯಾವ ಜಾಗಕ್ಕೆ ಹೋಗಿ ಬಂದಿರ್ತಾರೆ, ಹೇಗೆ ಬಂದಿರ್ತಾರೆ ಅದೆಲ್ಲ ಗೊತ್ತಿರೋದಿಲ್ಲ. ಸೊ ಕೆಟ್ಟ ಎನರ್ಜಿಗಳು ಒಳಗೆ ನಮ್ಮ ಮನೆಯನ್ನು ಪ್ರವೇಶ ಮಾಡಬಾರ್ದಂತ ಯಾರಾದರೂ ಗೆಸ್ಟ್ ಬಂದರೆ ನಾವು ಹೊರಗಡೆನೇ ನೀರು ಕೊಟ್ಟು ಕೈಕಾಲು ಮುಖ ತಕ್ಕೊಳ್ಕೊಂಡು ತೊಳೆದುಕೊಂಡು ಒಳಗೆ ಬರುವಂಥ ಪದ್ಧತಿ ನಮ್ಮ ಮನೆಯಲ್ಲಿ ಇದೆ. ಸೊ ಹಾಗಾಗಿ ಏನು ಮಾಡಬೇಕಂದ್ರೆ, ಈಗ ಗೆಸ್ಟ್ಗಳು ಬರ್ತಾ ಇದ್ದಾರೆ ಅಂತ ನೀವು ಎದುರುಗಡೆ ಹೋಗೋದಿಲ್ಲ, ಅವ್ರು ಬಂದಿದ್ದಾರೆ ಅಂತ ಹೋಗಬೇಡಿ. ಅವ್ರು ಬಂದು ಒಂದು ಕೂತ್ಕೊಳ್ಳಿ, ಒಂದು ಎರಡು ನಿಮಿಷ ಒಳಗಡೆ ಬಂದು ಕೂತ್ಕೊಳ್ಳಿ, ಕೈಕಾಲು ಮುಖ ಎಲ್ಲ ತೊಳ್ಕೊಳ್ಳಿ, ಆಮೇಲೆ ನೀವು ಅವ್ರಿಗೆ ಮಾತಾಡ್ಸೋಕ್ಕೆ ಹೋಗ್ಬೋದು. ಡೈರೆಕ್ಟಾಗಿ ಅವ್ರು ಬರ್ತಿದ್ದಾರೆ ಅಂತ ಎದುರುಗಡೆ ನಿಲ್ಲಬೇಡಿ. ನಿಲ್ಲೋದ್ರಿಂದ ಏನಾಗುತ್ತೆ ಅಂದರೆ ಆ ಕೆಟ್ಟ ಎನರ್ಜಿ ಏನಿರುತ್ತೆ ಡೈರೆಕ್ಟಾಗಿ ನಿಮ್ಮ ಮೇಲೆ ಪರಿಣಾಮವನ್ನು ಮಾಡುತ್ತೆ, ಕೆಟ್ಟದಾಗಿರೋ. ಇನ್ನು ಗರ್ಭಿಣಿ ಸ್ತ್ರೀಯರು ಗ ಏನೇನು ಮಾಡಬೇಕಂದ್ರೆ ನೋಡಿ, ನೀವು ಪ್ರತಿದಿನ ವಿಷ್ಣು ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮವನ್ನು ಕೇಳಬೇಕಾಗತ್ತೆ. ಇಷ್ಟೇ ಅಲ್ಲದೆ ಕೃಷ್ಣನ ಬಾಲ ಗೋಪಾಲ ಮಂತ್ರವಂತ ಇರುತ್ತೆ, ಅದು ಕೂಡ ನೀವು ಕೇಳಬೇಕಾಗತ್ತೆ. ಇನ್ನು ಜೊತೆಗೆ ಗರ್ಭರಕ್ಷಕ ಮಂತ್ರ ಕೂಡ ಇದೆ. ಇದು ಗರ್ಭರಕ್ಷಣೆಯನ್ನು ಮಾಡುತ್ತೆ, ಅಂದರೆ ನಿಮ್ಮ ಮಗುವನ್ನು ರಕ್ಷಣೆ ಮಾಡುತ್ತೆ. ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ಆರೋಗ್ಯವಂತ ಮಗುವನ್ನು ಹುಟ್ಟಲಿಕ್ಕೆ ಇದು ಮಂತ್ರ ಸಹಾಯ ಮಾಡುತ್ತೆ. ನೀವು ಪ್ರತಿದಿನ ಈ ಮಂತ್ರಗಳೆಲ್ಲವೂ ಕೇಳಬೇಕಾಗತ್ತೆ. ನೋಡಿ, ನೀವು ಕೆಲಸ ಮಾಡ್ತಾ ಆದ್ರೂ ಕೇಳಬಹುದು, ಕೆಲಸ ಮಾಡ್ತಾ ಕೂಡ ಈ ಮಂತ್ರನ ಹಾಕ್ಕೊಂಡ್ಬಿಟ್ಟು ಕೇಳಬಹುದು, ಇಲ್ಲ ಒಂದು ಜಾಗದಲ್ಲಿ ಕೂತ್ಕೊಂಡಾದರೂ ಕೇಳಬಹುದು. ಆದಷ್ಟು ಗರ್ಭಿಣಿ ಸ್ತ್ರೀಯರು ಒಳ್ಳೆಯದ ಮಾತಾಡಲಿಕ್ಕೆ ಪ್ರಯತ್ನ ಪಡಿ, ಒಳ್ಳೆಯದನ್ನೇ ಕೇಳಿ, ಥಿಂಕಿಂಗ್ ಎಲ್ಲ ಮಾಡಲೇಬೇಡಿ. ಆ ಥರ ಏನಾದರೂ ಕೆಟ್ಟ ಥಿಂಕಿಂಗ್ ಬರ್ತಾ ಇದ್ದರೆ ನೋಡಿ, ಗರ್ಭಿಣಿ ಸ್ತ್ರೀಯರಿಗೆ ಕೆಟ್ಟ ಆಲೋಚನೆಗಳೆಲ್ಲ ಬರ್ತಾ ಇದ್ದರೆ ನಿಮಗೊಂದು ಬೆಸ್ಟ್ ಅಂದರೆ ಬೆಸ್ಟ್ ಟಿಪ್ಸ್ ಹೇಳ್ತಾ ಇದ್ದೀನಿ. ಧ್ಯಾನ ಮಾಡೋದನ್ನು ಕಲೀರಿ. ನೀವು ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಮೆಂಟಲ್ ಹೆಲ್ತ್ ಇದು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳು ನಿಮ್ಮ ತಲೆಗೆ ಬರೋದಿಲ್ಲ, ಒಳ್ಳೆಯ ವಿಚಾರಗಳೇ ನಿಮ್ಮ ತಲೆಗೆ ಬರುತ್ತವೆ. ಮೈಂಡ್ ತುಂಬಾ ಫ್ರೀ ಆಗಿರುತ್ತೆ. ತುಂಬ ಅಲ್ಲಿ ಫಿಸಿಕಲ್ ಹೆಲ್ತ್ ಎಷ್ಟು ಮುಖ್ಯ ಅಷ್ಟೇ ಮೆಂಟಲ್ ಹೆಲ್ತ್ ಕೂಡ ಮುಖ್ಯವಾಗಿರುತ್ತೆ.
ನೀವು ಯಾವ ನೀವು ಒಳ್ಳೆಯ ವಿಚಾರ ಮಾಡಿದ್ರೆ ನಿಮ್ಮ ಮಗುವಿನ ಮೇಲೆ ಒಳ್ಳೆಯ ರೀತಿಯ ಪರಿಣಾಮವನ್ನು ಬೀರುತ್ತೆ. ಇನ್ನು ಕೆಟ್ಟ ವಿಚಾರ ಮಾಡ್ತಾ ಇದ್ದರೆ, ಕೆಟ್ಟ ಯೋಚನೆ ಮಾಡ್ತಾ ಇದ್ದರೆ ಕೆಟ್ಟ ಥರದ ಪರಿಣಾಮ ನಿಮ್ಮ ಮಗುವಿನ ಮೇಲೆ ಅದು ಬಿದ್ದೇ ಬೀಳುತ್ತೆ. ಖುಷಿಯಾಗಿರಲು ಪ್ರಯತ್ನ ಪಡಿ. ಈ ವಿಷಯಗಳನ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ಇವೆಲ್ಲವೂ ನಮ್ಮ ಅಜ್ಜಿ ನನಗೆ ಹೇಳಿದಂತಹ ಮಾತುಗಳು. ನಿಮ್ಮ ಮನೆಯಲ್ಲಿ ಏನಾದರೂ ಹಿರಿಯರಿದ್ದರೆ ಈ ಮಾತುಗಳನ್ನೆಲ್ಲ ನಿಮಗೆ ಹೇಳೇ ಹೇಳಿರ್ತಾರೆ. ಸೊ ಯಾರಿರೋದಿಲ್ಲ ಅವರಿಗೆ ಇದೊಂದು ನನ್ನ ಕಡೆಯಿಂದ ಒಂದು ಸಣ್ಣ ಉಪಯೋಗ ಆಗಲಿ ಅಂತ ನಾನು ಅವರಿಗೆ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಗರ್ಭಿಣಿ ಗರ್ಭಿಣಿಯರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಮಾಡಬೇಡಿ. ಗರ್ಭಿಣಿ ಸ್ತ್ರೀಯರು ಕೆಟ್ಟ ಆಲೋಚನೆಗಳನ್ನು ಮಾಡಲೇಬೇಡಿ. ಇದರಿಂದ ನಿಮ್ಮ ಮಗುವಿನ ಮೇಲೆ ಕೆಟ್ಟದಾದಂತಹ ಪರಿಣಾಮವನ್ನು ಬೀರುತ್ತೆ. ನೋಡಿ, ನಿಮ್ಮ ಮಗುವನ್ನು, ಹೊಟ್ಟೆಯಲ್ಲಿರುವ ಮಗುವನ್ನು ಮಾತಾಡಿಸಿ, ಪ್ರೀತಿಯಿಂದ ಮಾತಾಡಿಸಿ. ನಾನು ಹೇಳಿಕೊಟ್ಟಿರುವಂಥ ಚಿಕ್ಕ ವಿಷಯಗಳು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಮುಂದೆ ನಿಮ್ಮ ಮಗುವಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಗರ್ಭಿಣಿ ಸ್ತ್ರೀಯರು ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಇನ್ನು ಯಾವ ಜಾಗಕ್ಕೆ ಹೋಗಬಾರ್ದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ಅರ್ಥವಾಗುವ ಹಾಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಒಳ್ಳೆಯ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.